ಗುರುಭಕ್ತಿ ವರ್ಧಿಸೋಕೆ, ಸಾಲಬಾಧಾ ನಿವಾರಣೆಗೆ, ಸಂತಾನ ಪ್ರಾಪ್ತಿಗೆ, ಹಾಗೆ ಅಷ್ಟೈಶ್ವರ್ಯ ಪ್ರಾಪ್ತಿಗೆ ಈ ಎರಡೇ ಎರಡು ಶ್ಲೋಕಗಳನ್ನ ದಿನಕ್ಕೆರಡು ಬಾರಿ ನಂಬಿಕೆ ಶ್ರದ್ಧೆಯಿಂದ ಹೇಳಿ. ನಿಮ್ಮ ಈ ಬೇಡಿಕೆಗಳು ಖಂಡಿತವಾಗಿಯೂ ಈಡೇರುತ್ತವೆ. ಸುಮಾರು ಜನ ನನ್ನನ್ನ ಕೇಳಿದಾಗ ಈ ಎರಡು ಶ್ಲೋಕಗಳನ್ನ ನಾನು ಅವ್ರಿಗೆ ಹೇಳಿದ್ದೆ. ಇದು ಎಷ್ಟೊಂದು ಹತ್ತಾರು ವರ್ಷಗಳಿಂದ ನಡ್ಕೊಂಡು ಬಂದಿದ್ದು, ಎಷ್ಟೊಂದು ಜನಕ್ಕೆ ಒಳ್ಳೇದಾಗಿದೆ. ಅದಕ್ಕೆ ಸುಮಾರು ಜನ ಹೇಳಿದ್ರು, ಇದನ್ನ ಇನ್ನೂ ಹೆಚ್ಚು ಜನಕ್ಕೆ ತಲುಪಿಸ್ಬೇಕು, ನಮ್ಗೆ ತುಂಬಾ ಒಳ್ಳೇದಾಗಿದೆ, ಇದನ್ನ ನೀವು ನಿಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿ ಅಂತ. ಹಾಗಾದ್ರೆ ಯಾವುದು ಈ ಎರಡು ಶ್ಲೋಕಗಳು? ಈ ಎರಡು ಶ್ಲೋಕಗಳು ನವನಾಥರಿಗೆ ಸಂಬಂಧಿಸಿದ್ದು. ನವನಾಥರು ಅಂದ್ರೆ ಯಾರು ಅಂದ್ರೆ ಶ್ರೀ ದತ್ತಾತ್ರೇಯನ ಪರಮ ಶಿಷ್ಯರು. ಧರ್ಮ ಲೋಪವಾದಾಗ, ವಂಚನೆ ಕಪಟ ಜಾಸ್ತಿ ಆದಾಗ ಮಹಾವಿಷ್ಣು ನಾನು ಅವತಾರವನ್ನ ಎತ್ತುತ್ತೀನಿ ಅಂತ ಹೇಳಿದ್ದಾನೆ. ಮಹಾವಿಷ್ಣು ಅಂತಹ ಸಮಯಗಳಲ್ಲೆಲ್ಲ ಅವತಾರವನ್ನ ಎತ್ತಿದ್ದಾನೆ. ಹಾಗೆ ಅವನ ಅಂಶಾವತಾರಗಳು ಮತ್ತೆ ಅವನ ಭಕ್ತರು ಮತ್ತೆ ಮತ್ತೆ ಅವತಾರವನ್ನ ಎತ್ತಿ ಧರ್ಮ ಸ್ಥಾಪನೆಯನ್ನ ಮಾಡೋದಿಕ್ಕೆ ಸಹಾಯಕರಾಗಿ ಇರೋ ಹಾಗೆ ಅವನು ಹೇಳಿದ್ದಾನೆ. ಹೀಗೆ ಮಹಾವಿಷ್ಣುವಿಗೆ ಪರಮ ಪ್ರಿಯರಾದವರು ನವನಾರಾಯಣರು ಅಥವಾ ನವಕೃಷ್ಣರು ಅಂತ ಕರೀತಾರೆ. ಈ ರೀತಿಯಾದ ಧರ್ಮ ಲೋಪನ ಅಲ್ಲ ಧರ್ಮಲೋಪವಾದಾಗ ಮಹಾವಿಷ್ಣುವಿನ ಅಭಿಲಾಷೆಯಂತೆ ನವನಾರಾಯಣರು ಮತ್ತೆ ಭುವಿಯಲ್ಲಿ ಅವತಾರವನ್ನ ಎತ್ತಿದ್ರು. ಕಲಿಯುಗ ಸಮೀಪಿಸ್ತಾ ಇದೆ ಅನ್ನುವಾಗ ಅವತಾರವನ್ನ ಎತ್ತುತ್ತಾರೆ. ನಾಥ ಪಂಥದ ಮೊದಲ ಶಿಷ್ಯನೇ ಮತ್ಸ್ಯೇಂದ್ರನಾಥ, ಅವನ ಶಿಷ್ಯ ಗೋರಕ್ಷ. ಹೀಗೆ ಅವರ ಪರಂಪರೆಯೇ ಬೆಳ್ಕೊಂಡು ಹೋಗುತ್ತೆ. ಇವರೆಲ್ಲರೂ ಶಾವರ ತಂತ್ರ ವಿದ್ಯೆಯಲ್ಲಿ ಬಹಳ ಪ್ರಾವೀಣ್ಯತೆಯನ್ನ ಪಡೆದಿದ್ದರು. ಹಾಗೆ ಆತ್ಮವಿದ್ಯಾ ವಿಶಾರದರಾಗಿದ್ರು. ಅದಕ್ಕೋಸ್ಕರವೇ ಮಹಾವಿಷ್ಣುವಿಗೆ ಇವರು ಕಂಡ್ರೆ ಬಹಳ ಅಭಿಮಾನ, ಗೌರವ. ನವನಾರಾಯಣರನ್ನ ವೈಕುಂಠಕ್ಕೆ ಕರೆಸಿ ಸ್ವತಃ ವಿಷ್ಣುವೇ ಅವರಿಗೆ ಪಾದಪೂಜೆಯನ್ನ ಮಾಡ್ತಿದ್ನಂತೆ. ಅಂಥ ಮಹಿಮಾನ್ವಿತರು ಇವರು.
ಒಬ್ಬೊಬ್ಬರು ಒಂದೊಂದು ಸಿದ್ಧಿಯನ್ನ ತಮ್ಮ ಕೈವಶ ಪಡ್ಕೊ ಪಡಿಸ್ಕೊಂಡಿದ್ರು, ಹಾಗೆ ನವನಿಧಿಯನ್ನ ತಮ್ಮ ಅಧೀನದಲ್ಲಿ ಇಟ್ಕೊಂಡಿದ್ರು ಅಂತ ಹೇಳ್ತಾರೆ. ಇದರಲ್ಲಿ ದತ್ತಾತ್ರೇಯನ ಪರಮ ಹಾಗೆ ಪ್ರಥಮ ಶಿಷ್ಯ ಮತ್ಸ್ಯೇಂದ್ರನಾಥ ಎಲ್ಲ ಸಿದ್ಧಿಗಳನ್ನು ತನ್ನ ಕೈವಶ ಮಾಡ್ಕೊಂಡಿದ್ದ ಅಂತ ಹೇಳ್ತಾರೆ. ಈ ನವನಾಥರು ಎಷ್ಟರ ಮಟ್ಟಿಗೆ ಅಷ್ಟ ಸಿದ್ಧಿಗಳನ್ನ ತಮ್ಮ ಅಧೀನದಲ್ಲಿಟ್ಕೊಂಡಿದ್ರು ಅಂದ್ರೆ ಇವರ ಹೇಳಿದ ಹಾಗೆ ಅಷ್ಟ ಸಿದ್ಧಿಗಳು ಅವರ ಮಾತನ್ನ ಕೇಳ್ತಾ ಇದ್ದವು. ಅದಕ್ಕೆ ಕಾರಣ ಗುರುಭಕ್ತಿಯೇ. ದತ್ತನ ಭಕ್ತಿ ಅಷ್ಟರ ಮಟ್ಟಿಗೆ ಅವರಿಗೆ ಶಕ್ತಿಯನ್ನ ಒದಗಿಸ್ತಾ ಇತ್ತು. ಎಲ್ಲಿಗೆ ಹೋದರೂ ಜಯವನ್ನ ಪಡ್ಕೋತಾ ಇದ್ರು. ಸ್ವತಃ ಶಿವ, ಕಾಳಿ ಇವರುಗಳೇ ಮತ್ಸ್ಯೇಂದ್ರನ ಮಾತುಗಳನ್ನ ಕೇಳ್ತಾ ಇದ್ರು ಅಂತ ಹೇಳ್ತಾರೆ. ಮತ್ಸ್ಯೇಂದ್ರ ಅವರ ಶಿಷ್ಯರ ಶಿಷ್ಯರಿಗೆ ಅವನು ಯಾವಾಗ ಯಾವುದನ್ನ ಯಾವ ಶಕ್ತಿಯನ್ನ ಪ್ರಸಾದಿಸಿ ಅಂತ ಹೇಳ್ತಿದ್ನೋ ಅದನ್ನ ದುರ್ಗಿ ಮತ್ತೆ ಶಿವ, ಬ್ರಹ್ಮ, ವಿಷ್ಣು ಇವರುಗಳು ತಕ್ಷಣ ಪ್ರತ್ಯಕ್ಷರಾಗಿ ಅವರಿಗೆ ಕರುಣಿಸ್ತಾ ಇದ್ರು ಆ ಶಕ್ತಿಯನ್ನ ಅಂತ ಚರಿತ್ರೆಯಲ್ಲಿ ಹೇಳ್ತಾರೆ. ಬಹಳ ಅದ್ಭುತವಾದ ಚರಿತ್ರೆ ನವನಾಥರ ಚರಿತ್ರೆ. ಪ್ರತಿಯೊಬ್ಬರು ಮನೆಯಲ್ಲಿ ಪಾರಾಯಣ ಮಾಡೋಕೆ ಅರ್ಹವಾದ ಚರಿತ್ರೆ. ಈ ನವನಾಥರಿಗೂ ಸಾಲಬಾಧೆ, ಸಂತಾನ ಪ್ರಾಪ್ತಿ, ಅಷ್ಟೈಶ್ವರ್ಯ ಪ್ರಾಪ್ತಿ ಏನು ಸಂಬಂಧ ಅಂದ್ರೆ, ಮೊದಲನೆಯದಾಗಿ ಗುರುಭಕ್ತಿ. ಗುರುಭಕ್ತಿ ವರ್ಧಿಸತ್ತೆ ನವನಾಥರ ಪಾರಾಯಣ ಮಾಡಿದ್ರೆ. ಯಾಕೆ ಅಂದ್ರೆ ಅಷ್ಟೊಂದು ಗುರು ಕೃಪೆಗೆ ಅವರು ಪಾತ್ರರಾಗಿದ್ರು ಆ ಒಂಬತ್ತು ಜನರು. ಈ ಒಂಬತ್ತು ಜನರನ್ನ, ನವನಾಥರನ್ನ ನಾವು ಸ್ಮರಣೆ ಮಾಡಿದ್ರೇನೆ ನಮ್ಗೆ ಗುರುಭಕ್ತಿ ವರ್ಧಿಸತ್ತೆ. ಇನ್ನು ಸಾಲಬಾಧಾ ನಿವಾರಣೆ ಹೇಗೆ ಸಾಧ್ಯ ಅಂತ ಅಂದ್ರೆ, ನವನಾಥರ ಸ್ಮರಣೆ ಅಂದ್ರೆ ನವನಾಥ ಯಂತ್ರ ಶ್ಲೋಕ, ಈ ಎರಡು ಶ್ಲೋಕಗಳನ್ನ ಹೇಳ್ಕೊಂಡ್ರೇನೆ ಅವರ ಅವರು ಹೇಗೆ ಅಷ್ಟ ಸಿದ್ಧಿಗಳನ್ನ ಒಲಿಸ್ಕೊಂಡಿದ್ರೋ ಹಾಗೆ ನಮ್ಗೆ ಯಾವುದಾದರೂ ಒಂದು ಸಿದ್ಧಿ ನಮಗೆ ನಮ್ಮ ಕೋರಿಕೆಯನ್ನ ಪ್ರಸಾದಿಸತ್ತೆ. ಇನ್ನು ಸಂತಾನ ಪ್ರಾಪ್ತಿ ಹೇಳ್ಬೇಕು ಅಂತಂದ್ರೆ ಮತ್ಸ್ಯೇಂದ್ರನಾಥನ ಪ್ರಥಮ ಶಿಷ್ಯನೇ ಗೋರಕ್ಷನಾಥ. ಗೋರಕ್ಷನಾಥ ಇನ್ನು ಹತ್ತು ಹನ್ನೆರಡರ ವಯಸ್ಸಿನ ಹುಡುಗ. ಗೋರಕ್ಷನಿಗೆ ಮತ್ಸ್ಯೇಂದ್ರ ಸಂಜೀವಿನಿ ಮಂತ್ರವನ್ನ ಉಪದೇಶ ಮಾಡಿರ್ತಾನೆ. ಆಟದ ವಯಸ್ಸು ಗೋರಕ್ಷನಿಗೆ. ಮಣ್ಣಿನ ಮುದ್ದೆಯನ್ನು ತಗೊಂಡು ಸುಮ್ಮನೆ ಒಂದು ಬೊಂಬೆ ಆಕಾರವನ್ನ ಮಾಡ್ತಾ ಕೂತಿರ್ತಾನೆ.
ಬೊಂಬೆಯ ಆಕಾರವನ್ನ ಮಾಡ್ತಾ ಕೂತಿದ್ದ ಗೋರಕ್ಷ ಸುಮ್ಮನೆ ಕೂತ್ಕೊಂಡು ಮಾಡ್ತಿರ್ಲಿಲ್ಲ, ಸಂಜೀವಿನಿ ಮಂತ್ರವನ್ನ ಪಠನೆ ಮಾಡ್ಕೊಂಡು ಮಾಡ್ತಾ ಇದ್ದ. ಆ ಬೊಂಬೆಯಲ್ಲಿ ಮಂತ್ರದ ಶಕ್ತಿಯಿಂದ ಒಂದು ಜೀವ ಸಂಚಾರವಾಗುತ್ತೆ. ಆ ಬೊಂಬೆ ಮಗುವಾಗಿ ಮಾರ್ಪಾಟಾಗತ್ತೆ. ಅದಕ್ಕೆ ಗೋರಕ್ಷನ ಚರಿತ್ರೆಯನ್ನ ಯಾರು ಪಠನೆ ಮಾಡ್ತಾರೆ ಅವ್ರಿಗೆ ಸಂತಾನ ಪ್ರಾಪ್ತಿ ಸಿದ್ಧಿಸಿಯೇ ಸಿದ್ಧಿಸತ್ತೆ ಅಂತ ಹೇಳ್ತಾರೆ. ಹೇಳೋದು ಸರಿ, ನಾವು ಪಠಣೆಯನ್ನ ಮಾಡಿದೀವಿ ಅದು ಸರಿ. ಈ ಎರಡು ಶ್ಲೋಕಗಳನ್ನ ಯಾರಿಗೆ ಹೇಳ್ಕೊಳ್ಳಿ ಅಂತ ಹೇಳಿದ್ನೋ ಅವ್ರಿಗೆ ಸಂತಾನ ಪ್ರಾಪ್ತಿಯಾದದ್ದು ನಿಜವೇ. ಹಾಗೆ ಅಷ್ಟೈಶ್ವರ್ಯ ಪ್ರಾಪ್ತಿ, ಅಷ್ಟ ಸಿದ್ಧಿಗಳನ್ನ ಒಲಿಸ್ಕೊಂಡಂಥ ಇವರುಗಳ ಕೃಪೆ ನಮಗೆ ಸದಾ ಇರಬೇಕು. ನಮಗೆ ಯಾವುದ ಯಾವುದಕ್ಕೂ ತೊಂದರೆಯಾಗದಂತೆ, ಕೊರತೆಯಾಗದಂತೆ ಇವರು ನಮ್ಮನ್ನ ನೋಡ್ಕೋತಾರೆ. ಅದಕ್ಕೋಸ್ಕರ ಈ ನವನಾಥ ಯಂತ್ರ ಶ್ಲೋಕಗಳನ್ನ ಹೇಳಿ ಅಲಖ ನಿರಂಜನ ಅಂದ್ರೆ ಸಾಕು, ನಮ್ಮ ಮನಸ್ಸಿನ ಕೋರಿಕೆ ಏನಿರುತ್ತೋ ಆ ನವನಾಥರಿಗೆ ತಲುಪತ್ತೆ. ಅವರು ಆದೇಶ ಅಂತ ಹೇಳಿ ಅದನ್ನ ಈಡೇರಿಸ್ತಾರೆ ಅಂತ ಹೇಳ್ತಾರೆ. ನವನಾಥರ ಯಂತ್ರ ಶ್ಲೋಕ ನಾನೀಗ ಹೇಳ್ತೀನಿ. ಮಚ್ಛಿಂದ್ರ ಗೋರಕ್ಷ ಜಾಲಿಂದರಾಶ್ಚ ಕಾನಿಫ ಶ್ರೀಚರ್ಪಟ ನಾಗನಾಥಃ ಶ್ರೀಭರ್ತರಿ ರೇವಣ ಗಹನಿ ನಾಮಾನ್ ನಮಾಮಿ ಸರ್ವಾನ್ ನವನಾಥ ಸಿದ್ಧಾನ್. ಗೋರಕ್ಷ ಜಾಲಂಧರ ಚರ್ಪಟಾಶ್ಚ ಅಡ್ಬಂಗ ಕಾನಿಫ ಮಚ್ಛಿಂದ್ರರಾದ್ಯಾಃ ಚೌರಂಗಿರೇವಾಣಕ ಭರ್ತ್ರಿಸಂಜ್ಞಾ ಭೂಮ್ಯಾಂ ಬಭೂವರ್ನವನಾಥ ಸಿದ್ಧಾಃ. ಈ ಎರಡೇ ಎರಡು ಶ್ಲೋಕಗಳನ್ನ ಬೆಳಗ್ಗೆ ಮತ್ತೆ ಸಾಯಂಕಾಲ ಎರಡು ಹೊತ್ತು ನಿಮಗೆ ಎಷ್ಟು ಬಾರಿ ಸಾಧ್ಯನೋ ಅಷ್ಟು ಬಾರಿ ಹೇಳ್ಕೊಳ್ಳಿ. ಹೇಳ್ಕೊಂಡು ಅಲಖ ನಿರಂಜನ ಅಂದ್ರೆ ಸಾಕು, ನಿಮ್ಮ ಮನಸ್ಸಿನ ಕೋರಿಕೆ ಖಂಡಿತವಾಗಿಯೂ ಈಡೇರುತ್ತೆ. ಹಾಗೆ ಈ ಸಾಲಬಾಧೆ ಇದೆಯಲ್ಲ, ಇದಕ್ಕೋಸ್ಕರ ಬಹಳ ಜನ ಈ ಶ್ಲೋಕವನ್ನ ಹೇಳ್ಕೊಂಡಿದ್ದಾರೆ. ಹೇಳ್ಕೊಂಡು ನನಗೆ ಹೇಳಿದರೆ, ನೀವು ಹೇಳಿದ್ದಕ್ಕೆ ಈ ಶ್ಲೋಕ ಹೇಳ್ಕೊಂಡಿದೀವಿ, ಖಂಡಿತವಾಗಿಯೂ ಲಕ್ಷಾಂತರ ರೂಪಾಯಿ ನಮಗೆ ಈ ಸಾಲದ ಬಾಧೆಯಿಂದ ನಾವು ಹೊರಗಡೆ ಬಂದಿದ್ದೀವಿ ಅಂತ. ಎಲ್ಲರಿಗೂ ಒಳಿತಾಗ್ಲಿ. ಶ್ರೀ ಗುರು ದತ್ತಾತ್ರೇಯ ಎಲ್ಲರಿಗೂ ಸಕಲ ಸಂಪದಗಳನ್ನ ನೀಡ್ಲಿ ಅಂತ ಬೇಡ್ಕೋತೀನಿ. ನಮಸ್ಕಾರ.